ನಾನು ಕೆ ಆರ್ ನಮ್ಮ ಅತ್ತೆ ಮಾವ ಇಲ್ಲಿಗೆ ಬಂದಿದ್ದರಂತೆ ನಾಲ್ಕು ಬಾರಿ ಬಂದಿದ್ದರಂತೆ ನನಗೆ ಗೊತ್ತಿಲ್ಲ ಆಮೇಲೆ ಗೊತ್ತಾಯಿತು ಒಬ್ಬ ನನ್ನ ಸ್ನೇಹಿತರು ನಾನು ಅವ್ರ ಹೋಗೋಣ ಬೇರೆ ಪಾರ್ಟಿ ಪಾರ್ಟಿದ್ದಿದ್ದಾರೆ ಶಾಸಕರು ಅವರು ನನಗೆ ಕಳೆದ ಎರಡು ವರ್ಷದಿಂದ ಭಾಳ ಒತ್ತಾಯ ಮಾಡ್ತಾರೆ ಈ ಹೋಗಲೇಬೇಕು ಹೋಗಲೇಬೇಕು ಅಂತ ನನಗೆ ಭಾಳ ಇಂಜಾಯ್ ಮಾಡಿದ್ರು ನಮಗೆ ಇದರ ಮಹಿಮೆ ಅಂತ ಆಗಿಲ್ಲ ಇಲ್ಲಿ ಬಂದು ನೋಡಿದಾಗ ಇಡೀ ಮಂಡ್ಯ ಜಿಲ್ಲೆಗೆ ಇದು ಬಹಳ ಅದ್ಭುತವಾದಂಥ ಒಂದು ಐತಿಹಾಸಿಕವಾದಂಥ ಪವಿತ್ರವಾದಂಥ ಒಂದು ಧಾರ್ಮಿಕ ಕ್ಷೇತ್ರ ನಮ್ಮೆಲ್ಲರೂ ಕೂಡ ನಮ್ಮ ನಮ್ಮ ಧರ್ಮದಲ್ಲಿ ನಂಬಿಕೆ ಇಟ್ಕೊಂಡಿರೋದು ಎಲ್ಲ ಧರ್ಮಕ್ಕೂ ಪ್ರೀತಿ ಮಾಡೋದು ಈ ದೇವಸ್ಥಾನದಲ್ಲಿ ಎಲ್ಲ ಧರ್ಮದ ಜನ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಷ್ಟರ ವಿಚಾರಗಳನ್ನು ಹೇಳಿ ಪಡ್ಕೊಂಡು ಬರ್ತಾ ಇದ್ದಂಥ ಒಂದು ಪದ್ಧತಿ ನೋಡಿ ಬಹಳ ಅದ್ಭುತವಾದಂಥ ಈ ಕೆಲಸ ನನಗಷ್ಟೋ ಇಷ್ಟ ದೇವಸ್ಥಾನಕ್ಕೆ ಬಿಟ್ಟದ್ರಲ್ಲಿ ಎಷ್ಟು ಶ್ರಮ ಇದೆ ಏನು ಯಾವ ರೀತಿ ಇದೆ ಅಂತ ನಾನು ಈ ವಿಗ್ರಹ ಎಷ್ಟು ಅದ್ಭುತವಾಗಿದೆಯೋ ಮುಂದೆ ಕೂಡ ಈ ಒಂದು ದೇವಾಲಯ ಕಟ್ಟಲಿಕ್ಕೆ ಬಹಳ ಉತ್ತಮವಾದಂತಹ ಒಂದು ನೀಲಿನಕ್ಷೆಯನ್ನು ತಯಾರು ಮಾಡಿದೆ ನಾಲ್ಕು ಫ್ಯಾಕ್ಟ್ರಿ ಗ್ರ್ಯಾಂಡ್ ಫ್ಯಾಕ್ಟ್ರಿ ನಡೆಸೋ ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡಿದೆ ಖಂಡಿತ ಈ ಭೂಮಿ ಮೇಲೆ ಯಾರಿಗೆ ನಂಬಿಕೆ ಇದೆ ವಿಶ್ವಾಸ ಇದೆ ಭೂಮಿಯ ಆಚಾರ ವಿಚಾರದಂತೆ ಯಾರಿಗೆ ಇಲ್ಲಿ ಎಲ್ಲ ಕೆಲಸ ಮಾಡ್ತಿರೋರು ಎಲ್ಲ ಮುಸ್ಲಿಮಾನ್ ಬಂದ್ರು ಅದನ್ನು ತಿಳ್ಕೊಂಡೆ ಎಲ್ಲ ಬಂದು ಅವರೇ ಬಂದು ಇಂಥ ಒಂದು ಕೆತ್ತನೆ ಕೆಲಸನ ಇಲ್ಲಿ ನಡೆಸ್ತಾ ಇದ್ದಾರೆ ಸೊ ಇಲ್ಲಿ ಧರ್ಮ ಜಾತಿ ಇಲ್ಲ ಇದರಲ್ಲೂ ಕೂಡ ಪ್ರತಿ ಆಗುವಂಥ ಒಂದು

ಎಲ್ಲ ಹರ್ಷಿತರು ಬಹಳ ನಾನು ಏನು ತರಬೇಕು ಇಲ್ಲಿಗೆ ಬರ್ಬೇಕಾದ್ರೆ ಏನು ಬೇಡ ನೀವು ಬಂದು ಆಶೀರ್ವಾದ ಮಾಡಿ ದೇವರಲ್ಲಿ ಬಂದು ಸ್ವಚ್ಛ ಮಾಡ್ಕೊಂಡು ಈ ಸಾಕರು ನನಗೆ ಒಂದು ಬೆಳಿಗ್ಗೆ ನನ್ನ ಸ್ನೇಹಿತರು ಈ ಫೋನ್ ನಂಬರ್ ಕಳಿಸಿದ್ದು ಕಳಿಸಿದ್ರು ನಾನು ಮನಸ್ಸು ಮಾಡಿರಲಿಲ್ಲ ಬೆಳಗ್ಗೆ ನನ್ನ ಸ್ನೇಹಿತರು ಕಳಿಸಿದ್ದೆ ತಕ್ಷಣ ಅವ್ರು ಫೋನ್ ಮಾಡಿದೆ ಸೊ ನಾನು ನನ್ನ ಪ್ರಮುಖ ಹೇಳಿದೆ ಅಷ್ಟೊತ್ತಿಗೆ ಸ್ವಲ್ಪ ರಿಸರ್ಚ್ ಮಾಡಿದ್ರು ನಾನು ಅವ್ರ ಎಲ್ಲ ಬಂದು ಇಲ್ಲಿ ಒಂದು ಪ್ರಾಪ್ತಿ ಮಾಡಿಕೊಂಡು ಹೋಗಿದ್ದೆ ಸೊ ಅದು ನನಗೆ ಹೇಳಲಿಲ್ಲ ಅವರು ಸೊ ಈ ಕಡೆ ನನಗೆ ಹೇಳೋದು ನಮ್ಮ ಭಾಳ ಸಂತೋಷ ಆಯಿತು ನಿಮ್ಮನ್ನು ಕೂಡ ಭೇಟಿ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ತು ಸೊ ಎಲ್ಲ ನಮ್ಮ ಕಾರ್ಯಕರ್ತರು ಪಕ್ಷಭೇದ ಬಂತು ಬಂದಿ ನನಗೆ ಶುಭವನ್ನು ಕಾಣಿಸಿಕೊಂಡಿದೆ ಶುಭವಾದ ರಾಜಕೀಯದ ಶುಭ ಹೇಳಿಕೆ ಆಗಲಿ ಎಲ್ಲ ಸಂದರ್ಭದಲ್ಲೂ ನೆಮ್ಮದಿ ಆರೋಗ್ಯ ಎಲ್ಲ ಕೂಡ ಹೇಳಿ ಈ ತಾಲೂಕಿನ ಎಲ್ಲ ಜನತೆ ಬಂದು ಆಶೀರ್ವಾದ ಅವರೆಲ್ಲರೂ ಕೂಡ ಧನ್ಯವಾದಗಳು ಅಧಿಕಾರಿಗಳು ಕೂಡ ಧನ್ಯವಾದ ತಮಗೂ ಧನ್ಯವಾದಗಳು ಸರ್ ಅಧಿಕಾರ ಪ್ರಾಪ್ತಿಗಾಗಿ ಇವತ್ತು ಹೋಮ ಮಾಡಿದ್ರೆ ನನಗೆ ಏನು ತರಬೇಕು ಅಂತ ಕೇಳಿದೆ ಹೂವು ತರಬೇಕಾ ಕಾಯಿ ತರಬೇಕಾ ಹಣ್ಣು ತರಬೇಕಾ ಏನು ಏನಿಲ್ಲ ಬಂದು ಸುಮ್ಮನೆ ನೀವು ದರ್ಶನ ಮಾಡ್ಕೊಂಡು ಹೋಗಿ ಅಂತ ಯಾರು ಏನು ಮಾಡೋದು ಅಂತ ಗೊತ್ತಿಲ್ಲ ಏನು ಪಾಠ ಮಾಡಿದ್ದಾರೆ ಅಂತ ನಾನು ಒಕ್ಕಲಿಗ ಸ್ವಾಮೀಜಿ ವಿಶ್ವ ಒಕ್ಕಲಿಗ ಮಠ ಸ್ವಾಮೀಜಿ ಹತ್ರ ನಾನು ನಾನು ಯಾವುದಕ್ಕೂ ನನಗೆ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ದೆ ಎಲ್ಲ ನಾನು ಉಂಟು ಅಂಥವು ಅಂತಂದರೆ ಎಲ್ಲ ಹಿರಿಯರು ಸ್ವಾಮಿಗಳು ಮಕ್ಕಳು ಎಲ್ಲರೂ ಕೂಡ ನನಗೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡೋದಕ್ಕೆ ಅಷ್ಟು ಬಿಟ್ಟರೆ ನಾನು